ನಡಿ ನಡಿ, ಸ್ವಲ್ಪ ಹಂಗೆ ದೊಡ್ಡ ಜಾಗ ಹಿಂದಕ್ಕೆ ನಡೀರಿ, ದೊಡ್ಡ ಜಾಗ ನಡೀರಿ ಹಂಗೆ. ಹಾ, ಹಂಗೆ ದೊಡ್ಡ ಜಾಗ ಹಿಂದೆ ನಡೀರಿ. ಹಾ.
ಗೋವಿಂದ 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 ಗೋವಿಂದ. ಹುಷಾರು ಹುಷಾರು. ಗೋವಿಂದ ನವೀನಣ್ಣ, ಗೋವಿಂದ ಗೋವಿಂದ ಗೋವಿಂದ.
ಗೋವಿಂದ.
ಅಯೋನಿಜೆ ಯಜ್ಞಜನನಿ ಶ್ರೀ ದ್ರೌಪದಿ ದೇವಿಯ ಆನೇಕಲ್ ಪಟ್ಟಣದ ಶ್ರೀ ಧರ್ಮರಾಯಸ್ವಾಮಿ ದ್ರೌಪದಮ್ಮ ದೇವಾಲಯದ ಈ ಒಂದು ಐತಿಹಾಸಿಕ ಮತ್ತು ಭಾಳ ಪ್ರಮುಖವಾದಂಥ ಈ ಹಸಿ ಕರಗ ಉತ್ಸವವು ಯಶಸ್ವಿಯಾಗಲು ಆನೇಕಲ್ ಪಟ್ಟಣದ ಎಲ್ಲ ಸಮುದಾಯದ ಎಲ್ಲ ನಾಗರಿಕರ ಸಹಕಾರ ತುಂಬ ಅಗತ್ಯವಾಗಿತ್ತು. ಆ ರೀತಿ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಮೂಲ ವಹ್ನಿಕುಲ ಕ್ಷತ್ರಿಯ ತಿಗಳ ಸೇವಾ ಸಂಘದ ಪರವಾಗಿ ಮತ್ತು ಧರ್ಮರಾಯ ಸ್ವಾಮಿ ದೇವಾಲಯದ ಅರ್ಚಕರ ಕುಟುಂಬದ ಪರವಾಗಿ ಎಲ್ಲ ಆನೇಕಲ್ ನಾಗರಿಕರಿಗೂ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ಯಶಸ್ಸು ನಮ್ಮ ದೇವಾಲಯದಲ್ಲ, ಆನೇಕಲ್ ಜನತೆದು. ಒಣಗಿತ್ತಕ್ಕೆ ಇನ್ನೂ 15/4/2025ರಂದು ನಡೆಯುವಂತಹ ಒಣಕರ್ಗನ ಇನ್ನೂ ವಿಜೃಂಭಣೆಯಿಂದ ಆಚರಿಸೋದಕ್ಕೆ ತಮ್ಮೆಲ್ಲರ ಸಹಕಾರ ತುಂಬ ಅಗತ್ಯವಾಗಿದೆ. ದಯವಿಟ್ಟು ಎಲ್ಲ ಸಹಕಾರ ಕೊಡಬೇಕು ಅಂತೇಳಿ ಆನೇಕಲ್ ಪಟ್ಟಣದ ಮತ್ತು ಸುತ್ತಮುತ್ತಲ ನಾಗರಿಕರು ನಾವು ಕೇಳ್ಕೊಳ್ತಾ ಇದ್ದೀವಿ. ವಿಶೇಷವಾಗಿ ಪೊಲೀಸ್ ಇಲಾಖೆ ಮತ್ತು ಮಾಧ್ಯಮ ಮಿತ್ರರು ಮತ್ತು ವಿದ್ಯುತ್ ಇಲಾಖೆ ಮತ್ತು ಪುರಸಭೆ ಎಲ್ಲ ಇಲಾಖೆಗಳು ಮತ್ತು ರೆವಿನ್ಯೂ ಕಂದಾಯ ಇಲಾಖೆ ಅಧಿಕಾರಿಗಳು ತುಂಬ ಶ್ರಮಪಟ್ಟು ಈ ಒಂದು ಕರಗ ಉತ್ಸವನ ಯಶಸ್ವಿಗೊಳಿಸಲು ಶ್ರಮ ವಹಿಸಿದ್ದಾರೆ. ಆನೇಕಲ್ ನಾಗರಿಕರ, ಆನೇಕಲ್ ಪಟ್ಟಣದ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರ ಎಲ್ಲ ಸಮಾಜದ, ಎಲ್ಲ ವರ್ಗದ, ಎಲ್ಲ ಧರ್ಮದ ಎಲ್ಲ ನಾಗರಿಕರಿಗೂ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಆನೇಕಲ್ಲಿನ
ಆಯ್ತಾ, ಆಯ್ತಾ, ಒಂದ್ ನಿಮಿಷ.
ಆನೇಕಲ್ ಪಟ್ಟಣದ ಇತಿಹಾಸ ಪ್ರಸಿದ್ಧವಾದಂಥ ಶ್ರೀ ಧರ್ಮರಾಯ ಸ್ವಾಮಿ ದ್ರೌಪದಮ್ಮ ದೇವಿಯವರ ಕರಗದ ಶಕ್ತಿ ಉತ್ಸವ ಅತ್ಯಂತ ಯಶಸ್ವಿಯಾಗಿ ನೆರವೇರಿದೆ. ಈ ಉತ್ಸವ ಯಶಸ್ವಿಯಾಗಿ ನೆರವೇರಲು ಸಹಕರಿಸಿರ್ತಕ್ಕಂಥ ಆನೇಕಲ್ಲಿನ ಎಲ್ಲ ನಾಗರಿಕ ಬಂಧುಗಳಿಗೆ ಹಾಗೂ ಎಲ್ಲ ಕುಲಬಾಂಧವರಿಗೂ ಸಹ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಆನೇಕಲ್ಲಿನ ಕರಗದ ಶಕ್ತಿ ಉತ್ಸವ ಇನ್ನೂ ಚೆನ್ನಾಗಿ ವಿಜೃಂಭಣೆಯಿಂದ ನಡೀಲಿ, ನಮ್ಮ ಆನೇಕಲ್ ಜನಗಳ ಮನಸ್ಸನ್ನ ಸಂತೋಷ ಪಡಿಸ್ಲಿ ಅಂತ ಹಾರೈಸ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಈ ದಿನಕ್ಕೋಸ್ಕರ ಸುಮಾರು ವರ್ಷಗಳಿಂದ ಕಾಯ್ತಾ ಇದ್ವಿ. ಇವತ್ತು ನಮಗೆ ಸಂತೋಷ, ತುಂಬ ಸಂತೋಷ ಆಗಿದೆ. ಅದಕ್ಕೆ ರೂವಾರಿಗಳಾದಂಥ ಶ್ರೀಯುತ ಮಂಜಣ್ಣನವರು, ಅದು ಮಂಜುನಾಥ್ ಅವರು, ಅವರ ಬಳಗ, ಅರ್ಜುನಪ್ಪನವ್ರ ಬಳಗ, ಮೂಲ ವಹ್ನಿಕುಲ ಕ್ಷತ್ರಿಯವರ ಬಳಗಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ, ಇನ್ನೂ ಒಣಕರ್ಗ ಇನ್ನೂ ವಿಜೃಂಭಣೆಯಿಂದ ದಯವಿಟ್ಟು ಮಾಡಿಕೊಡಿ, ದಯವಿಟ್ಟು ಮಾಡಿಕೊಡಿ, ದಯವಿಟ್ಟು ಮಾಡಿಕೊಡಿ. ಇನ್ನು ಮುಂದೆ ಇದೇ ಥರ ಮಾಡಿಕೊಡಿ, ಯಾವುದೇ ಜಗಳ ಬೇಡ, ಗಲಾಟೆ ಬೇಡ, ದಯವಿಟ್ಟು ಇದೆಲ್ಲ. ಮತ್ತು ಆಮೇಲೆ ಈ ನಮ್ಮ ವೀರಗಾರರು ಏನಿದ್ದಾರೆ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಅರ್ಚಕರು ಏನಿದ್ದಾರೆ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಎಲ್ರಿಗೂ ತುಂಬ ಧನ್ಯವಾದ. ಮುಖ್ಯವಾಗಿ ಯುವಕರಿಗೆ ಧನ್ಯವಾದಗಳು. ಆನೇಕಲ್ನ ಜನತೆ ಅಥವಾ ಸುತ್ತಮುತ್ತಲಿನ ಜನತೆ ಯಾರ್ಯಾರು ಬಂದಿದ್ದೀರಾ ಎಲ್ಲರಿಗೂ ಧನ್ಯವಾದ. ಒಣಕರ್ಗ ಇನ್ನೂ ವಿಜೃಂಭಣೆಯಿಂದ ನಡೆಯುತ್ತೆ. ಎಲ್ಲರೂ ದಯವಿಟ್ಟು ಇನ್ನೂ ಅತಿ ಸಂಖ್ಯೆಯಿಂದ ಬಂದು ಭಾಗವಹಿಸಿ ಕರಗವನ್ನು, ಒಣಕರ್ಗ ಮಹೋತ್ಸವವನ್ನು ಯಶಸ್ವಿಯಾಗಿ ನಡೆಸ್ಕೊಡಿ ಅಂತ ನಾನು ದಯವಿಟ್ಟು ಕೋರ್ಕೊಳ್ತೀನಿ.
ಮೊದಲಿಗೆ ಆನೇಕಲ್ ಜನತೆಗೆ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಆನೇಕಲ್ ಕರಗ ಐತಿಹಾಸಿಕ ಪ್ರಸಿದ್ಧವಾದ ಕರಗ ಮಹೋತ್ಸವ ಆಗಿರುತ್ತೆ. ಇದಕ್ಕೆ ಎಲ್ಲ ಆನೇಕಲ್ ನಾಗರಿಕ ಬಂಧುಗಳು ಮತ್ತು ಎಲ್ಲ ಜನಾಂಗದವರು ಮತ್ತು ಎಲ್ಲ ಕುಲ ಬಾಂಧವರು ಮತ್ತು ಹಿರಿಯರು, ಕಿರಿಯರು, ಯುವಕರು ಎಲ್ಲರೂ ಸಹಕಾರ ಮಾಡಿರೋದಕ್ಕೆ ಅವ್ರಿಗೆ ನಾನು ತುಂಬ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಇದೇ ರೀತಿ 15ನೇ ತಾರೀಕು ವನಕರ್ಗ ಮಹೋತ್ಸವ ಇರುತ್ತೆ, ಅದಕ್ಕೂ ಇದೇ ರೀತಿ ನಮಗೆ ಸಹಕಾರ ಕೊಡಬೇಕು ಆನೇಕಲ್ ಜನತೆ, ಪಟ್ಟಣದ ಜನತೆಗಳು.
ಆನೇಕಲ್ ಜನತೆಗೆ ನನ್ನ ತುಂಬು ಹೃದಯದ ನಮಸ್ಕಾರಗಳನ್ನು ಹೇಳುತ್ತಾ, ಆನೇಕಲ್ ಕರಗ ಬೆಂಗಳೂರು ಕರಗಕ್ಕಿಂತ ಯಾಕೆ ಸ್ಪೆಷಲ್ಲು, ಯಾಕೆ ಸ್ಪೆಷಲ್ ಅಂತ ಹೇಳ್ತೀವಿ ಅಂತ ಅಂದರೆ, ಬೇರೆ ಎಲ್ಲ ಕಡೆ ಆಗೋ ಕರಗಕ್ಕೆ ಹೋಗಿ ಅವ್ರವ್ರ ಮನೆ ಮುಂದೆ ಕಡೆ ಆರತಿ ತಗೊಂಡು ಜ್ಯೂಸ್ ಕುಡ್ಕೊಂಡು ಕೊಡೋ ದಕ್ಷಿಣೆನ ಸೊಂಟದಲ್ಲಿ ಸಿಕ್ಕಿಸ್ಕೊಂಡು ಹೋಗ್ತಾರೆ. ಆದರೆ ನಮ್ಮ ಆನೇಕಲ್ ಕರಗ ಹಂಗಲ್ಲ, ಇದ್ರದ್ದೇ ಸ್ಪೆಷಲ್ಲು. ಅದಕ್ಕೆ ಆನೇಕಲ್ಲು ಬೆಂಗಳೂರಿಂದ ಇಲ್ಲಿಗೆ ಯಾಕೆ ಬರ್ತಾರೆ ಅಂತ ಅಂದರೆ ಇದೇ ಸ್ಪೆಷಲ್, ಆನೇಕಲ್ ಸ್ಪೆಷಲ್ಲು. ಏನು ಮಧ್ಯರಾತ್ರಿನಲ್ಲಿ ಬರ್ತಾರೆ ಬ್ರಾಹ್ಮಣಿ ಮುಹೂರ್ತದಲ್ಲಿ, ಎಲ್ಲೂ ಒಂದೆಜ್ಜೆ ಯಾರ ಹತ್ರನೂ ಟಚ್ ಆಗಲ್ಲ, ಎಲ್ಲೂ ಜ್ಯೂಸ್ ಕುಡಿಯಲ್ಲ, ಎಲ್ಲೂ ಕುತ್ಕೊಳ್ಳಲ್ಲ, ಎಲ್ಲೂ ಮತ್ತೆ ಯಾರದೇ ಎಷ್ಟೇ ಲಕ್ಷ ಖರ್ಚು ಮಾಡಿರಿ ಸೇವೆ ಯಾರು ಇವರು.
ಎಲ್ಲ ಒಂದೇ ರೀತಿಯ ಪೂಜೆ ಸೇವಾ ಕರಗ.
ಆದರೆ ಅಲ್ಲೇನಾದರೂ ಸೂತಕ ಆಗೈತೆ ಅಂತ ಅಂದರೆ ಲಕ್ಷ ಖರ್ಚು ಮಾಡಿರಲಿ, 10 ಲಕ್ಷ ಖರ್ಚು ಮಾಡಿರಲಿ, ಅಲ್ಲಿ ಹೋಗಲ್ಲ. ಯಾಕೆಂದ್ರೆ ಅದೇ ದೈವಿಕ ಅನ್ನೋದು, ಅದೇ ಆನೇಕಲ್ ಸ್ಪೆಷಲ್ ಕರ್ಗ ಅನ್ನೋದು. ದಯವಿಟ್ಟು ಎಲ್ರಿಗೂ ಎಲ್ಲ ಇವರು ನಮ್ಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ, ಎಲ್ರಿಗೂ ತುಂಬ ಹೃದಯದ ನಮಸ್ಕಾರಗಳನ್ನ ಹೇಳ್ತಾ ಇದ್ದೀವಿ.
ಎಲ್ಲ ವನ್ನಿ ಕುಲದ ಬಾಂಧವರಿಗೂ ನಮ್ಮ ತುಂಬ ಹೃದಯದ ವಂದನೆಗಳು. ಏನು ನಾವು ಕುಳ್ಳಪ್ಪ ಅವರು ಕರಗ ನಾವು ಚಿಕ್ಕ ವಯಸ್ಸಲ್ಲಿ ನಮ್ಮ ತಾತ ಮುತ್ತಾತ ನಮ್ಮ ತಂದೆಯವರು ಹೇಳ್ತಿದ್ರು, ಕುಳ್ಳಪ್ಪ ಅವ್ರ ಕರಗ ನಾವು ನೋಡಿರಲಿಲ್ಲ. ಅರ್ಜುನಪ್ಪ ಅವ್ರ ಕರಗ ಏನು ಇತಿಹಾಸ ಇತ್ತು ನಾವೆಲ್ಲ ನೋಡಿದ್ವಿ ಚಿಕ್ಕ ವಯಸ್ಸಲ್ಲಿ. ಸೇಮು ರಮೇಶ ನಮ್ಮ ಪೂಜಾರು ರಮೇಶ ಅರ್ಜುನಪ್ಪನವ್ರ ಕರಗ ಇತ್ತು, ಅರ್ಜುನಪ್ಪನವರೇ ಅನ್ನೋ ಭಾಸ ಆಗ್ತಿತ್ತು ಎಲ್ಲರ ಮನಸ್ಸಲ್ಲೂ. ಅರ್ಜುನಪ್ಪನವರೇ ಕುಣಿತಾ ಇದ್ದಾರೆ ಅನ್ನೋ ಒಂದು ಭಾವನೆಯಿಂದ ಆ ಕರಗನ ಎಲ್ಲರೂ ಕಣ್ ತುಂಬಿಕೊಂಡಿದ್ದಾರೆ, ಹೃದಯ ತುಂಬಿಕೊಂಡಿದ್ದಾರೆ, ಮನಸ್ಸು ತುಂಬಿಕೊಂಡಿದ್ದಾರೆ. ಎಲ್ರಿಗೂ ಈ ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚಿನ ಸಹಕಾರ ಕೊಡಬೇಕು ಮುಂದೆ ಅಂತೇಳಿ ಎಲ್ರಿಗೂ ವಂದನೆಗಳು ಹೇಳ್ತೀವಿ.
ಆನೇಕಲ್ಲಲ್ಲಿ ಇತಿಹಾಸ ಕರಗ ಮಹೋತ್ಸವ ಸುಮಾರಾಗಿ ನಮ್ಮ ದೊಡ್ಡಪ್ಪನವರು ಮಾಡಿದ್ದಾರೆ, ನಮ್ಮ ಅರ್ಜುನನವರು ಮಾಡಿದ್ದಾರೆ. ನಮ್ಮ ಆನೇಕಲ್ಲದು ಕರಗ ಮಹೋತ್ಸವ ಅದ್ಧೂರಿ ಕರಗ, ನಮ್ಮ ಕರಗ ಅದ್ಧೂರಿ ಕರಗ. ಇಡೀ ಕರ್ನಾಟಕದಲ್ಲಿ ಆವಾಗ ಯಾರು ಹೆಸರುವಾದಂಥ ಕರಗ, ಹೆಸರುವಾದಂಥ ಕರಗ ಮಹೋತ್ಸವವನ್ನು ಇವತ್ತು ನಮಗೆ ಸಂತೋಷವಾಯಿತು. ನಮ್ಮ ಕರ್ಗಕ್ಕೆ ಜನಾಂಗ ಎಲ್ಲರಿಂದ ನಮ್ಮ ಕರ್ಗಕ್ಕೆ ಆಶೀರ್ವಾದ ಮಾಡಿ, ಸಪೋರ್ಟ್ ಮಾಡಿ. ಜೈ ಕರ್ನಾಟಕ ಮಾತೆ.